Media house Kannadaಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಉಳಿತಾರೆ, ಯಾರು ಹೋಗ್ತಾರೆ ಅನ್ನೋದು ಈಗ ದೊಡ್ಡ ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಈ ವಾರ ಏನೋ ಎಲ್ರೂ ಸೇಫ್ ಆಗಿದ್ದಾರೆ, ಆದ್ರೆ ಮುಂದಿನ ವಾರ ಆಟದ ವೈಖರಿಯೇ ಬದಲಾಗಲಿದೆ. ಈ ವಾರ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿರೋ ಬಿಗ್ ಬಾಸ್ ಮುಂದಿನ ವಾರ ಬಿಗ್ ಸರ್ಪ್ರೈಸ್ ಶಾಕ್ ಕೊಡೋದಕ್ಕೆ ಪ್ಲಾನ್ ಮಾಡಿದೆ. ಇದರ ಸುಳಿವನ್ನ ಕಿಚ್ಚ ಸುದೀಪ್ ಸಹ ಕೊಟ್ಟಿದ್ದಾರೆ. ಕಳೆದೆಲ್ಲ ಸೀಸನ್ಗಿಂತ ಈ ಸೀಸನ್ನೇ ಬೇರೆ ಲೆವೆಲ್ಗೆ ಇದೆ. ಬಿಗ್ ಬಾಸ್ ನಲ್ಲಿ ಹಾಗೋ ಹೀಗೋ ಮಾಡ್ಕೊಂಡು ಫಿನಾಲೆವರೆಗೆ ಇರಬಹುದು ಅಂದ್ಕೊಂಡಿದ್ದವರಿಗೆ ಜಾಗವೇ ಇಲ್ಲ. ಹೇಳದೆ ಕೇಳದೆ ಎಲ್ರೂ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೊರ ಹೋಗ್ತಿದ್ದಾರೆ. ಈಗಾಗ್ಲೇ ಐವರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಿ ಆಗಿದೆ. ಈಗ ಮತ್ತಿಬ್ಬರಿಗೆ ಎಲಿಮಿನೇಷನ್ ತೂಗುಗತಿ ನೇತಾಡೋದಕ್ಕೆ ಶುರುವಾಗಿದೆ. ಈ ವಾರ ಎಲಿಮಿನೇಷನ್ ಇಲ್ಲದೆ ಇದ್ರೂ ಕೂಡ ಎಲಿಮಿನೇಷನ್ ಇದೆ ಅನ್ನೋ ಭಯದಲ್ಲೇ ಇಡೀ ವಾರ ಕಳೆದಿದ್ದ. ಕೊನೆಯಲ್ಲಿ ಈ ವಾರ ಎಲಿಮಿನೇಷನ್ ಇಲ್ಲ ಅನ್ನೋ ಸಿಹಿ ಸುದ್ದಿ ಕೊನೆಯಲ್ಲಿ ಈ ವಾರ ಎಲಿಮಿನೇಷನ್ ಇಲ್ಲ ಅನ್ನೋ ಸಿಹಿ ಸುದ್ದಿ ಗೊತ್ತಾಗೋದು. ಆದ್ರೆ ಮುಂದಿನ ವಾರ ಹಾಗಲ್ಲ, ವಾರದ ಆರಂಭದಲ್ಲೇ ಅಸಲಿ ಆಟ ಶುರುವಾಗುತ್ತೆ. ನಾಡಿದ್ದೇ ಮಿಡ್'ನೈಟ್ elimination ನಡೆಯಲಿದೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಹದಿನೇಳು ಮಂದಿ ಸದಸ್ಯರಿದ್ದಾರೆ. ಈಗಾಗಲೇ ನಾಲ್ಕು ವಾರದ ಆಟ ಮುಗಿದಿದ್ದಾಯ್ತು, ಮಿನಿ ಫಿನಾಲೆಯೂ ಕಂಪ್ಲೀಟ್ ಆಯ್ತು. ಹೀಗಾಗಿ ಆಟದ ಗಂಭೀರತೆ ದಿನೇ ದಿನೇ ಹೆಚ್ಚಾಗೋದಕ್ಕೆ ಶುರುವಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಅಳಿವು ಉಳಿವಿನ ಆಟ ಶುರುವಾಗ್ತಾ ಇದ್ದು ಜನ ಕ್ಷಣ ಕ್ಷಣಕ್ಕೂ ಮನ್ಸ್ ಬದಲಿಸೋದಕ್ಕೆ ಶುರು ಮಾಡಿದ್ದಾರೆ. ಯಾಕಂದ್ರೆ ಇಷ್ಟು ದಿನ ಇದ್ದ ಟೀಮೇ ಬೇರೆ, ಈಗಿರೋ ಟೀಮೇ ಬೇರೆ. ಬಿಗ್ ಬಾಸ್ ಮನೆಯಲ್ಲಿ ಈಗ ಎರಡು ಟೀಮ್ಗಳಂತಾಗಿದೆ. ಒಂದು ಅಶ್ವಿನಿ ಟೀಮ್, ಮತ್ತೊಂದು ಗಿಲ್ಲಿ ಟೀಮ್. ಗಿಲ್ಲಿ ಟೀಮ್ ಅನ್ನೋದಕ್ಕಿಂತ ಸಮಾನ ಮನಸ್ಕರ ಟೀಮ್. ಸ್ಟಾರ್ಟಿಂಗ್ ನಲ್ಲಿ ಅಶ್ವಿನಿ ಹಾಗೂ ರಾಶಿಕಾ ಕಂಡ್ರೆ ಆಗ್ತಾ ಇರ್ಲಿಲ್ಲ, ಹಾವು ಮುಂಗುಸಿ ಅಂತಿದ್ರು. ಅಶ್ವಿನಿ ಅವರಿಗೆ ಧನುಷ್ ಗೌಡ ಫೇವ್ರೆಟ್ ಆಟಗಾರ. ಆದ್ರೆ ಸೂರಜ್ ಬಂದಿದ್ದೇ ಬಂದಿದ್ದು ಎಲ್ಲರ ಅಸಲಿ ಆಟ ಅನಾವರಣ ಆಗ್ತಾ ಇದೆ. ಅಶ್ವಿನಿ ಗೌಡ ಈಗ ಧನುಷ್ರನ್ನ ದೂರ ಇಟ್ಟಿದ್ದು ಸೂರಜ್ರನ್ನ ತಮ್ಮ ಬಳಗಕ್ಕೆ ಸೇರಿಸ್ಕೊಂಡಿದ್ದಾರೆ. ಇನ್ನು ರಾಶಿಕಾ ಮತ್ತು ಸೂರಜ್ ಪ್ರೇಮದಾಟವೂ ಜೋರಾಗಿದೆ. ಹೀಗಾಗಿ ಕಾಕ್ರೋಚ್ ಸುದಿ, ಅಶ್ವಿನಿ, ಜಾಹ್ನವಿ, ರಾಶಿಕಾ, ಸೂರಜ್ ಹಾಗೂ ಮಲ್ಲಮ್ಮ ಒಂದು ಟೀಮ್ ಆಗಿದ್ದಾರೆ. ಇನ್ನು ಗಿಲ್ಲಿ ಕಡೆ ಕಾವ್ಯ, ಸ್ಪಂದನ, ಚಂದ್ರಪ್ರಭಾ, ಧ್ರುವಂತ್ ಇದ್ದಾರೆ. ಧನುಷ್ ಹಾಗೂ ಅಭಿಷೇಕ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಹೀಗಾಗಿ ಬಿಗ್ ಬಾಸ್ ಮನೆ ಎರಡು ಹೋಳಂತಾಗಿದ್ದು ಕೆಲವೊಬ್ರು ಇವತ್ತಿಗೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆಯೇ ಬಿಗ್ ಬಾಸ್ ಮನೆಯಲ್ಲಿ ಕಾಲ ಕಳೀತಾ ಇದ್ದಾರೆ. ಆತ್ಮೀಯರೇ, ಈ ವಾರದ ಆರಂಭದಲ್ಲೇ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಅನ್ನೋ ಕಿಚ್ಚು ಹೊತ್ಕೊಳ್ಳಲಿದೆ. ಬಿಗ್ ಬಾಸ್ ಶುರುವಾಗಿ ನಾಲ್ಕು ವಾರ ಆಗಿದೆ. ಈ ನಾಲ್ಕು ವಾರದಲ್ಲಿ ಎರಡು ವಾರ ಎಲಿಮಿನೇಷನ್ ನಡೆದಿಲ್ಲ. ಹೀಗಾಗಿ ಸೋಮವಾರವೇ ಮಹಾ ಎಲಿಮಿನೇಷನ್ ನಡೆಯಲಿದೆ.
ಅದ್ರಲ್ಲೂ ಮಿಡ್ ನೈಟ್ ನಲ್ಲಿ ಓರ್ವ ಸ್ಪರ್ಧಿ ಔಟ್ ಆಗೋದು ಖಾಯಂ. ಆದ್ರೆ ಯಾರು ಅನ್ನೋದೇ ಸಸ್ಪೆನ್ಸ್. ಆದ್ರೆ ಮೇಲ್ನೋಟಕ್ಕೆ ಒಂದಿಷ್ಟು ಸ್ಪರ್ಧಿಗಳು ಎಲ್ಲರ ಕಣ್ಕುಕ್ಕೋದಕ್ಕೆ ಶುರು ಮಾಡಿದ್ದಾರೆ. ಮೊದಲನೆಯದಾಗಿ ಚಂದ್ರಪ್ರಭಾ, ಎರಡನೆಯದ್ದು ಮಲ್ಲಮ್ಮ, ಮೂರನೆಯದ್ದು ಅಭಿಷೇಕ್, ನಾಲ್ಕನೆಯವರು ಧನುಷ್, ಐದನೆಯವರು ಮಾಳು. ಈ ಐವರಲ್ಲಿ
ಯಾರ್ ಯಾವ ಕ್ಷಣದಲ್ಲಿ ಬೇಕಾದರೂ ಹೋಗಬಹುದು.
ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಒಬ್ಬ ಸ್ಪರ್ಧಿ ಹೊರ ಹೋದ್ರೆ ವಾರದ ಕೊನೆಯಲ್ಲಿ ಮತ್ತೊಬ್ಬರನ್ನ ಕಳಿಸೋದಕ್ಕೆ ಬಿಗ್ ಬಾಸ್ ಪ್ಲಾನ್ ಮಾಡ್ಕೊಂಡಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು, ಯಾರು ಉಳ್ಕೋಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.